2025ರಲ್ಲಿ ಭಾರತದಲ್ಲಿ ಎಷ್ಟು ರಾಮ್ಸರ್ ತಾಣಗಳಿವೆ?
ಸರಿಯಾದ ಉತ್ತರ ಸಿ 84.
2. ಮುಂಬೈಯನ್ನು ಹಿಂದಿಕ್ಕಿ ಭಾರತದ ಚಿರತೆ ರಾಜಧಾನಿ ಆಗಿರುವ ನಗರ ಯಾವುದು?
ಸರಿಯಾದ ಉತ್ತರ ಸಿ ದೆಹಲಿ.
3. ಮೇ 2025ರಲ್ಲಿ ಭಾರತದ ಮೊದಲ ಸಂಪೂರ್ಣ ಸೌರಶಕ್ತಿ ಚಾಲಿತ ಜಿಲ್ಲೆ ಯಾವುದು?
ಸರಿಯಾದ ಉತ್ತರ ಸಿ ದಿಯು.
4. ವಿಶ್ವ ವನ್ಯಜೀವಿ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಬಿ ಜೂನ್ 5.
5. ಇತ್ತೀಚೆಗೆ ರಾಮ್ಸರ್ ಸಮಾವೇಶದ ಅಡಿಯಲ್ಲಿ ತೇವಭೂಮಿ ನಗರಗಳ ಪಟ್ಟಿಯಲ್ಲಿ ಯಾವ ಭಾರತೀಯ ನಗರಗಳನ್ನು ಸೇರಿಸಲಾಗಿದೆ? ಸರಿಯಾದ ಉತ್ತರ ಸಿ ಇಂದೋರ್ ಮತ್ತು ಉದಯಪುರ.
6. ಒಡಿಶಾದ ಯಾವ ಸಂರಕ್ಷಿತ ಪ್ರದೇಶವನ್ನು ಭಾರತದ 107ನೆಯ ರಾಷ್ಟ್ರೀಯ ಉದ್ಯಾನವನವೆಂದು ಘೋಷಿಸಲಾಗಿದೆ? ಸರಿಯಾದ ಉತ್ತರ ಸಿ ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನ.
7. ಆಗಸ್ಟ್ 2025ರ ಹೊತ್ತಿಗೆ ಭಾರತದಲ್ಲಿ ಎಷ್ಟು ಹುಲಿ ಮೀಸಲು ಪ್ರದೇಶಗಳಿವೆ? ಸರಿಯಾದ ಉತ್ತರ ಸಿ 58.
8. ಭಾರತದ 58ನೇ ಹುಲಿ ಮೀಸಲು ಪ್ರದೇಶವಾದ ಮಾಧವ್ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಬಿ ಮಧ್ಯಪ್ರದೇಶ್.
9. ಯಾವ ರಾಜ್ಯ ಸರ್ಕಾರವು ಗ್ರೇಟರ್ ಫ್ಲೆಮಿಂಗೋ ಅಭಯಾರಣ್ಯವನ್ನು ಸ್ಥಾಪಿಸಿದೆ? ಸರಿಯಾದ ಉತ್ತರ ಸಿ ಗುಜರಾತ್.
10. ದಕ್ಷಿಣ ಜಾರ್ಜಿಯಾ ದ್ವೀಪದ ಬಳಿ ಸಿಲುಕಿರುವ ವಿಶ್ವದ ಅತಿದೊಡ್ಡ ಮಂಜುಗಡ್ಡೆಯ ಹೆಸರೇನು? ಸರಿಯಾದ ಉತ್ತರ ಬಿ ಎ 25C.
11. ಇತ್ತೀಚಿನ ಜನಗಣತಿಯ ಪ್ರಕಾರ ಯಾವ ರಾಜ್ಯವು ಅತಿ ಹೆಚ್ಚು ರಣಹದ್ದುಗಳನ್ನು ಹೊಂದಿದೆ? ಸರಿಯಾದ ಉತ್ತರ ಡಿ ಮಧ್ಯಪ್ರದೇಶ.
12. ಭಾರತದ ಮೊದಲ ನದಿ ಡಾಲ್ಫಿನ್ ಜನಸಂಖ್ಯಾ ಸಮೀಕ್ಷೆಯಲ್ಲಿ ಕಂಡುಬಂದ ಒಟ್ಟು ನದಿ ಡಾಲ್ಫಿನ್ಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಎ 5798. 13. ಭಾರತೀಯ ರೈಲ್ವೆ ನಿಲ್ದಾಣಗಳು ಮತ್ತು ಸೇವಾ ಕಟ್ಟಡಗಳಲ್ಲಿ ಸೌರಶಕ್ತಿ ಅಳವಡಿಕೆಯಲ್ಲಿ ಯಾವ ರಾಜ್ಯವು ಅಗ್ರಸ್ಥಾನದಲ್ಲಿದೆ? ಸರಿಯಾದ ಉತ್ತರ ಬಿ ಪಂಜಾಬ್.
14. ಯಾವ ರಾಜ್ಯ ಸರ್ಕಾರವು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅಭಯಾರಣ್ಯವನ್ನು ಹೊಸ ವನ್ಯಜೀವಿ ಅಭಯಾರಣ್ಯವಾಗಿ ಸ್ಥಾಪಿಸಿತು? ಸರಿಯಾದ ಉತ್ತರ ಎ ತೆಲಂಗಾಣ.
15. ವಿಶ್ವದ ಅತಿದೊಡ್ಡ ವನ್ಯಜೀವಿ ರಕ್ಷಣಾ ಕೇಂದ್ರವಾದ ವಂಟರಾವನ್ನು ಎಲ್ಲಿ ಉದ್ಘಾಟಿಸಲಾಯಿತು?
ಸರಿಯಾದ ಉತ್ತರ ಎ ಅಸ್ಸಾಂ.
16. ಜಜ್ಜರ್ ಬಚೌಲಿ ವನ್ಯಜೀವಿ ಅಭಯಾರಣ್ಯ ಎಲ್ಲಿದೆ? ಸರಿಯಾದ ಉತ್ತರ ಎ ಪಂಜಾಬ್.
17. ಭಾರತದ ಮೊದಲ ಬಯೋಪಾಲಿಮರ್ ಉತ್ಪಾದನಾ ಘಟಕವನ್ನು ಉತ್ತರ ಪ್ರದೇಶದ ಯಾವ ಜಿಲ್ಲೆಯಲ್ಲಿ ಸ್ಥಾಪಿಸಲಾಗುವುದು? ಸರಿಯಾದ ಉತ್ತರ ಡಿ ರಾಯ್ಬರೇಲಿ.
18. ಬ್ಯಾಂಡೆಡ್ ರಾಯಲ್ ಬಟರ್ಫ್ಲೈ ಇತ್ತೀಚೆಗೆ ಎಲ್ಲಿ ಪತ್ತೆಯಾಗಿದೆ? ಸರಿಯಾದ ಉತ್ತರ ಎ ಮೇಘಾಲಯ.
19. ವಿಶ್ವದ ಮೂರನೇ ಅತಿದೊಡ್ಡ ಜೈವಿಕ ಇಂಧನ ಉತ್ಪಾದಕ ರಾಷ್ಟ್ರ ಯಾವುದು? ಸರಿಯಾದ ಉತ್ತರ ಎ ಚೀನಾ.
20. ಅರಣ್ಯ ಪರಿಸರ ವ್ಯವಸ್ಥೆಯನ್ನು ಹಸಿರು ಒಟ್ಟು ದೇಶೀಯ ಉತ್ಪನ್ನಕ್ಕೆ ಜಿಡಿಪಿ ಲಿಂಕ್ ಮಾಡಿದ ಮೊದಲ ರಾಜ್ಯ ಯಾವುದು? ಸರಿಯಾದ ಉತ್ತರ ಸಿ ಕರ್ನಾಟಕ. 21. ಇತ್ತೀಚೆಗೆ ಯಾವ ದೇಶವು ಬಾಲ್ಡ್ ಈಗಲ್ ಅನ್ನು ರಾಷ್ಟ್ರೀಯ ಪಕ್ಷಿ ಎಂದು ಘೋಷಿಸಿದೆ? ಸರಿಯಾದ ಉತ್ತರ ಸಿ ಫ್ರಾನ್ಸ್.
22. ಕುಮ್ರಾಮ್ ಭೀಮ್ ಟೈಗರ್ ಕಾರಿಡಾರ್ ಅನ್ನು ಸಂರಕ್ಷಣಾ ಮೀಸಲು ಪ್ರದೇಶವೆಂದು ಯಾವ ರಾಜ್ಯ ಘೋಷಿಸಿದೆ? ಸರಿಯಾದ ಉತ್ತರ ಸಿಗಿ ರಾಜಸ್ಥಾನ.
23. ಭಾರತದ ಮೊದಲ ಸಾವಯವ ಮೀನುಗಾರಿಕೆ ಕ್ಲಸ್ಟರ್ ಅನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ಸಿ ಗುಜರಾತ್.
24. ಭಾರತದ ಮೊದಲ ಬಿಳಿ ಹುಲಿ ಸಂತಾನೋತ್ಪತ್ತಿ ಕೇಂದ್ರವನ್ನು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಅನುಮೋದಿಸಲಾಗಿದೆ? ಸರಿಯಾದ ಉತ್ತರ ಬಿ ಕೊಯಮತ್ತೂರು.
25. ಯಾವ ಭಾರತೀಯ ರಾಜ್ಯವು ಪ್ರತಿಷ್ಠಿತ ನೀಲಿ ಧ್ವಜ ಪ್ರಮಾಣೀಕರಣವನ್ನು ಪಡೆದಿದೆ? ಸರಿಯಾದ ಉತ್ತರ ಸಿ ಗುಜರಾತ್.
26. ಜೂನ್ 2025ರಲ್ಲಿ ಭಾರತದ ಮೊದಲ ಚಿಟ್ಟೆ ಅಭಯಾರಣ್ಯವನ್ನು ಅಧಿಕೃತವಾಗಿ ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಎ ಸಿಕ್ಕಿಂ.
27. ವಿಶ್ವ ತೇವಭೂಮಿ ದಿನ 2025ರ ವಿಷಯ ಯಾವುದು? ಸರಿಯಾದ ಉತ್ತರ ಎ ನಮ್ಮ ಭವಿಷ್ಯಕ್ಕಾಗಿ ಚೌಬು ಪ್ರದೇಶಗಳು. 28. ಭಾರತದ ಯಾವ ರಾಜ್ಯದ ಕಾಂಗರ್ ಘಾಟಿ ರಾಷ್ಟ್ರೀಯ ಉದ್ಯಾನವನವನ್ನು ಯುನೆಸ್ಕೋದ ತಾತ್ಕಾಲಿಕ ಪರಂಪರೆಯ ಪಟ್ಟಿಯಲ್ಲಿ ಸೇರಿಸಲಾಗಿದೆ? ಸರಿಯಾದ ಉತ್ತರ ಬಿ ಮಧ್ಯಪ್ರದೇಶ್.
29. ಕೆನ್ ಬೆಟ್ವಾ ನದಿ ಜೋಡಣೆ ಯೋಜನೆಗೆ ಅಡಿಪಾಯ ಹಾಕಿದವರು ಯಾರು? ಸರಿಯಾದ ಉತ್ತರ ಸಿಗಿ ಅಮಿತ್ ಶಾ.
30. ವಿಶ್ವದ ಮೊದಲ CO2ನಿಂದ ಮೆಥನಾಲ್ ಸ್ಥಾವರವನ್ನು ಎಲ್ಲಿ ಉದ್ಘಾಟಿಸಲಾಯಿತು?
ಸರಿಯಾದ ಉತ್ತರ ಸಿ ವಿಂಧ್ಯಾಚಲ.
31. ಮೇ 2025ರಲ್ಲಿ ನೇಪಾಳದ ಯಾವ ಹಿಮನದಿಯನ್ನು ಮೃತ ಎಂದು ಘೋಷಿಸಲಾಯಿತು? ಸಿ ಯಾಲಾ ಹಿಮನದಿ.
32. ಉಧ್ವಾ ಸರೋವರವು ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಸಿ ಜಾರ್ಖಂಡ್.
33. ವಿಶ್ವದ ಅತ್ಯಂತ ಶಕ್ತಿಶಾಲಿ ಹೈಡ್ರೋಜನ್ ರೈಲು ಇಂಜಿನ್ ಅನ್ನು ಯಾವ ದೇಶ ಅಭಿವೃದ್ಧಿಪಡಿಸಿದೆ? ಸರಿಯಾದ ಉತ್ತರ ಸಿ ಭಾರತ.
34. ವಿಶ್ವದ ಅತಿದೊಡ್ಡ ನವೀಕರಿಸಬಹುದಾದ ಇಂಧನ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಬಿ ಗುಜರಾತ್.
35ನೇ ಫೆಬ್ರವರಿ 2025ರಲ್ಲಿ ಆಲಿವ್ ರಿಡ್ಲಿ ಆಮೆಗಳ ಸಾಮೂಹಿಕ ಗೂಡುಕಟ್ಟುವಿಕೆಯನ್ನು ಯಾವ ಭಾರತೀಯ ಬೀಚ್ ಕಂಡಿತು? ಸರಿಯಾದ ಉತ್ತರ ಸಿ ಋಷಿಕುಲ್ಯ ಬೀಚ್.
36. ಕಿಚನ್ ಮತ್ತು ಮೆನಾರ್ ಚೌಗು ಪ್ರದೇಶಗಳು ಯಾವ ರಾಜ್ಯದಲ್ಲಿವೆ? ಸರಿಯಾದ ಉತ್ತರ ಡಿ ರಾಜಸ್ಥಾನ. 37. ಭಾರತದ ಮೊದಲ ರಾಷ್ಟ್ರೀಯ ಡಾಲ್ಫಿನ್ ಸಂಶೋಧನಾ ಕೇಂದ್ರ ಎನ್ಡಿಆರ್ಸಿ ಎಲ್ಲಿ ಉದ್ಘಾಟನೆಯಾಯಿತು? ಸರಿಯಾದ ಉತ್ತರ ಎ ಪಾಟ್ನಾ.
38. ತೇವಭೂಮಿ ವೈಸ್ ಯೂಸ್ಗಾಗಿ ರಾಮ್ಸರ್ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ ಎ ಜಯಶ್ರೀ ವೆಂಕಟೇಶನ.
39. ದುರ್ಗೇಶ್ ಅರಣ್ಯ ಪ್ರಾಣಿಶಾಸ್ತ್ರ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಬಿ ಹಿಮಾಚಲ ಪ್ರದೇಶ.
ಭಾರತದ ಮೊದಲ ಪಿಪಿಪಿ, ಸಾರ್ವಜನಿಕ ಖಾಸಗಿ ಸಹಭಾಗಿತ್ವ, ಹಸಿರು ತ್ಯಾಜ್ಯ ಸಂಸ್ಕರಣಾ ಘಟಕವನ್ನು ಯಾವ ನಗರದಲ್ಲಿ ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ ಸಿ ಇಂದೋರ್.
ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? A July 3, B June 5, C June 12. ಈ ಪ್ರಶ್ನೆಗೆ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ಕರೆಂಟ್ ಅಫೇರ್ಸ್ ವಿಡಿಯೋಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.